ಎಲ್ಲರಿಗೂ ನಮಸ್ಕಾರ. ಯಾತ್ರಾಸ್ಥಳ ಕಡೂರು ಚೆನ್ನಕೇಶವ. ಮೊದಲು ಕಡೂರು ಅನ್ನೋದು ಹೇಗೆ ಹೆಸರು ಬಂತು ಅಂತ ಕೇಳೋಣವಾ. ಇದು ನಮ್ಮೂರು ಕಡೂರು, ಅದರ ಬಗ್ಗೆ ಕೇ ತಿಳ್ಕೊಳ್ಳೋಣ, ತಿಳಿಸೋಣ ಅಂತ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಇದನ್ನು ಕಡೂರು ಅನ್ನೋ ಹೆಸರು ಬರೋದಕ್ಕೆ ನನ್ನ ಪ್ರಶಾಂತ್ ಪತ್ರಕರ್ತ ಅವರು ಹೇಳಿದ್ದಾರೆ ಇದ್ರ ಬಗ್ಗೆ. ಕಡೂರು ಎಂಬ ಹೆಸರು ಹೇಗೆ ಬಂತು? ಶಿಶಾ ಶಿಲಾಶಾಸನದ ಪ್ರಕಾರ ಹನ್ನೆರಡನೇ ಶತಮಾನದಲ್ಲಿ ಚಾಲುಕ್ಯ ಚಕ್ರವರ್ತಿ ತ್ರಿಭುವನಮಲ್ಲ ರಾಜ್ಯಭಾರ ಮಾಡುವ ಸಂದರ್ಭದಲ್ಲಿ ಸಾಮಂತ ರಾಜ ಹೊಯ್ಸಳದೇವ ವಿನಯಾದಿತ್ಯನು ರಾಜ್ಯಭಾರ ಮಾಡುವ ಸಂದರ್ಭದಲ್ಲಿ ಸ್ಥಳವನ್ನು ಸಳನ ಮೊಮ್ಮಗ ಇವನು ಇವ ವಿನಯದ ವಿನಯಾದಿತ್ಯನು ಸಳನ ಮೊಮ್ಮಗ. ಇವನ ರಾಜ್ಯಭಾರ ಸಂದರ್ಭದಲ್ಲಿ ಇಂದಿಗೆ ಒಂಬೈನೂರು ಇಪ್ಪತ್ತೈದು ವರ್ಷಗಳ ಹಿಂದೆ ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಮೂವತ್ತೇಳು ಡಿಸೆಂಬರ್ ಇಪ್ಪತ್ತ್ನಾಲ್ಕು ಕಡೂರಿನ ಪಕ್ಕದಲ್ಲಿರುವ ಕಡೂರು ಹಳ್ಳಿಯಲ್ಲಿ ದಾಖಲಿಸಿದ ಈ ಶಿಲಾಶಾಸನದಲ್ಲಿ ಕಡವೂರು ಎಂದು ಇದೆ. ಇಲ್ಲಿ ವೇದಾ ನದಿ ಹರಿಯುತ್ತಿದೆ. ದಕ್ಷಿಣ ಭಾಗದ ಜನರು ಈ ವೇದಾವತಿ ನದಿ ಹೊಳೆಯನ್ನು ದಾಟಿ ಬರಬೇಕಿತ್ತು ಈ ಕಡೂರಿಗೆ. ಹಿಂದೆ ಸೇತುವೆಗಳು ಸಹ ಇರಲಿಲ್ಲ. ಹಾಗಾಗಿ ದಾಟಿ ಬರುವ ಸ್ಥಳಕ್ಕೆ ಕಾಡ ಕಡ ಅಥವಾ ಕಡಹು ಎಂದು ಕರೆಯುತ್ತಿದ್ದರು. ಅದೇ ರೀತಿ ಇಲ್ಲಿ ಇನ್ನೊಂದು ಹೊಳೆಯೂ ಇದೆ, ಅದೇ ಆಹುತಿ ನದಿ ಎಂದು ಕರೆಯುತ್ತಾರೆ. ಕಡೂರಿನಿಂದ ಬೀರೂರಿಗೆ ಮತ್ತು ಉತ್ತರ ಭಾಗದ ಜನರು ಈ ನದಿಯನ್ನು ದಾಟಿಕೊಂಡು ಕಡೂರಿಗೆ ಬರಬೇಕಿತ್ತು. ಈ ರೀತಿ ದಾಟಿ ಬರುವ ಸ್ಥಳವನ್ನು ಕಡಹೂರು ಎಂದು ಕರೆದು ಕಾಲಾನಂತರದಲ್ಲಿ ಕಡಹೂರು ಹೋಗಿ ಕಡೂರು ಆಯಿತು ಎಂದು ಹೇಳುತ್ತಾರೆ. ಇದು ಒಂದು ದ್ವೀಪದಂತೆ ಇದ್ದು ಉತ್ತರದಲ್ಲಿ ಆಹುತಿ ನದಿ, ದಕ್ಷಿಣದಲ್ಲಿ ವೇದಾ ನದಿ ಇದೆ. ಈ ಎರಡು ನದಿಗಳು ಕಡೂರಿನ ಹತ್ತಿರವಿರುವ ಮಲ್ಲೇಶ್ವರದಲ್ಲಿ ದಲ್ಲಿ ಸೇರಿ ಅಲ್ಲಿಂದ ಮುಂದೆ ವೇದಾವತಿ ನದಿಯಾಗಿ ಹರಿದು ಮುಂದೆ ಸಾಗುತ್ತಾಳೆ. ಕಡೂರಿಗೆ ಹತ್ತು ಸಾವಿರ ವರ್ಷದ ಇತಿಹಾಸವಿದೆ. ಹಲವಾರು ಶಿಲಾಶಾಸನಗಳು ಕುರುಹಿನಿಂದ ಕೂಡಿದೆ ಕಡೂರು. ಕಡೂರು ಚೆನ್ನಕೇಶವನ ದೇವಾಲಯವು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಪಟ್ಟಣದಲ್ಲಿದೆ. ಇದು ಪ್ರಾಚೀನ ವೈಷ್ಣವ ದೇವಾಲಯವಾಗಿದೆ. ಈ ದೇವಾಲಯವು ಹೊಯ್ಸಳ ಕಾಲಘಟ್ಟಕ್ಕೆ ಸೇರಿದ್ದು ಕ್ರಿಸ್ತ ಶಕ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ.
ಎಂದು ಇತಿಹಾಸಕಾರರು ಹೇಳುತ್ತಾರೆ. ಹೊಯ್ಸಳ ರಾಜರ ಆಳ್ವಿಕೆಯ ಸಮಯದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪವು ಅತ್ಯಂತ ಉನ್ನತ ಮಟ್ಟಕ್ಕೆ ತಲುಪಿದ್ದು, ಅದಕ್ಕೆ ಈ ದೇವಾಲಯವು ಉತ್ತಮ ಉದಾಹರಣೆಯಾಗಿದೆ. ಈ ದೇವಾಲಯದ ಪ್ರಧಾನ ದೇವರು ಶ್ರೀ ಚೆನ್ನಕೇಶವ ವಿಷ್ಣು. ದೇವಾಲಯವು ದ್ರಾವಿಡ ಮತ್ತು ಹೊಯ್ಸಳರ ವಾಸ್ತುಶಿಲ್ಪವನ್ನು ಹೊಂದಿದ್ದು, ಸುಂದರ ಶಿಲ್ಪ, ಸೂಕ್ಷ್ಮ ಕೆತ್ತನೆಗಳು ಇವೆ. ವಿಶೇಷ ಆಕರ್ಷಣೆಯೂ ಆಗಿದೆ. ಬಲಗಡೆಗೆ ಸೌಮ್ಯನಾಯಕಿ ಲಕ್ಷ್ಮೀದೇವಿಯ ಗುಡಿ ಇದೆ. ಅಲ್ಲಿ ರಥಸಪ್ತಮಿಯಂದು ದೊಡ್ಡ ರಥದ ಚಕ್ರವನ್ನು ಕಡೂರಿನ ದೇವಸ್ಥಾನದ ಸುತ್ತ ಮೆರವಣಿಗೆ ಬರುತ್ತದೆ. ಎಲ್ಲರ ಮನೆಯಲ್ಲ ಮುಂದೆ ರಂಗೋಲಿ ಹಾಕಿ ಹಣ್ಣು ಕಾಯಿಗಳನ್ನು ಸಮರ್ಪಣೆಯೊಂದಿಗೆ ಸೂರ್ಯನನ್ನು ಸ್ವಾಗತಿಸುತ್ತಾರೆ. ಕಾರ್ತಿಕ ದೀಪಾರಾಧನೆ, ಆಷಾಢ ಶ್ರಾವಣದಲ್ಲಿ ಶ್ರೀಲಕ್ಷ್ಮೀ ಸೌಮ್ಯನಾಯಕಿಗೆ ಕುಂಕುಮಾರ್ಚನೆ ನಡೆಯುತ್ತದೆ. ಕೃತಿಕೋತ್ಸವ, ವೈಶಾಖ ಮಾಸದಲ್ಲಿ ರಥೋತ್ಸವ ನಡೆಯುತ್ತಾರೆ. ಇಲ್ಲಿ ಹಿಂದೆ ಸಂಸ್ಕೃತ ಪಂಡಿತರು ಸಂಸ್ಕೃತ ಶಾಲೆಯನ್ನು ನಡೆಸುತ್ತಿದ್ದರು. ನಾವು ಸಹ ಇಲ್ಲಿಯೇ ಸಂಸ್ಕೃತ ಕಲಿಕೆ ಕಲಿತಿದ್ದು. ಅಲ್ಲದೆ ಇಲ್ಲಿ ಪಾತಾಳ ಆಂಜನೇಯ ದೇವಾಲಯವಿದೆ, ಶಿವದೇವಾಲಯವಿದೆ, ಶಂಕರಮಠ, ಶಾರದಾಂಬೆ ದೇವಾಲಯ, ಶ್ರೀನಿವಾಸ ಪಾಂಡುರಂಗ ದೇವಾಲಯಗಳನ್ನು ಇಲ್ಲಿ ನೋಡಬಹುದು. ಹಿಂದಿನ ಶೀತಲವಾಗುತ್ತಿದ್ದ ದೇವಾಲಯಗಳನ್ನು ಈ ಆ ಊರಿನ ಭಕ್ತರು ಜೀರ್ಣೋದ್ಧಾರಗೊಳಿಸಿ ಭಕ್ತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಲ್ಲದೆ ಇಲ್ಲಿಯ ಸುತ್ತಮುತ್ತ ಕಾಲಭೈರವ ಗುಡ್ಡ, ನಿರ್ವಾಣಸ್ವಾಮಿ ಗುಡ್ಡ, ಮಲ್ಲೇಶ್ವರದಮ್ಮ ಇನ್ನು ಹಲವಾರು ಸ್ಥಳಗಳನ್ನು ನೋಡಬಹುದು. ನಮ್ಮ ಊರು ಕಡೂರು ಆಗಿದ್ದರಿಂದ ಈ ಪರಿಚಯ ಮಾಡಿಕೊಡಲು ತುಂಬ ಸಂತೋಷವಾಗಿದೆ. ಎಲ್ಲರಿಗೂ ಕಡೂರಿನ ಚೆನ್ನಕೇಶವನ ಕೃಪಾಕಟಾಕ್ಷ ಇರಲೆಂದು ಆ ಚೆನ್ನಕೇಶವನನ್ನು ಪ್ರಾರ್ಥಿಸೋಣ.